ಈ ದಿನ ನಾನು 4ನೇ ತರಗತಿಯ 10ನೇ ಪದ್ಯವನ್ನು ಮಾಡ್ತಾ ಇದ್ದೀನಿ. ಅದರ ಹೆಸರು ಸರ್ವಜ್ಞನ ತ್ರಿಪದಿಗಳು ಅಂತೇಳಿ. ಈ ಸರ್ವಜ್ಞ ಇವರ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಇವರ ಕವಿ ಪರಿಚಯ ಬನ್ನಿ. ಕವಿ ಪರಿಚಯ. ಜನನ 17ನೇ ಶತಮಾನದ ಆರಂಭದವರು. ಇವರ ಜನ್ಮಸ್ಥಳ ಹಾವೇರಿ ಜಿಲ್ಲೆಯ ಹಿರೇಮಲ್ಲೂರು ತಾಲೂಕಿನ ಅಂಬಲೂರು ಎಂಬ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ಹೆಸರು ಬಸವರಸ. ಇವರ ತಾಯಿ ಹೆಸರು ಬಂದು ಕುಂಬಾರ ಮಾಳಿ. ಇವರ ಜನ್ಮನಾಮ ಪುಷ್ಪದತ್ತ. ಇವರು ಜ್ಞಾನಾರ್ಜನೆಗಾಗಿ ಅನೇಕ ಪುಣ್ಯಕ್ಷೇತ್ರಗಳಿಗೂ ಗುರುಮಠಗಳಿಗೂ ಭೇಟಿ ಕೊಡ್ತಾ ಇದ್ರು. ಕೊನೆಯದಾಗಿ ಇವರ ರಚಿಸಿದಂಥ ಸಾಹಿತ್ಯ ಯಾವುದಪ್ಪ ಅಂದ್ರೆ ತ್ರಿಪದಿಗಳು. ನೋಡಿದ್ರಲ್ಲ, ಇವರ ಕವಿ ಪರಿಚಯವನ್ನು ನೀವು ತಿಳ್ಕೊಂಡ್ರಿ. ಹಾಗಾದ್ರೆ ನಾವು ಸರ್ವಜ್ಞನ ಪಾಠದ ಕಡೆ ಹೋಗೋದಾದ್ರೆ, ಸರ್ವಜ್ಞ ಅಂದ್ರೆ ಏನು? ಹೌದಾ? ಸರ್ವಜ್ಞ ಅಂದ್ರೆ ಸಂಸ್ಕೃತದಲ್ಲಿ ಎಲ್ಲವನ್ನೂ ತಿಳಿದವ ಅಂತ ಕರಿತೀವಿ. ಇನ್ನು ತ್ರಿಪದಿಗಳು ಎಂದರೇನು? ತ್ರಿಪದಿಗಳಂದ್ರೆ ಮೂರು ಸಾಲಿನ ಪದ್ಯ ಅಂತ ಕರಿತೀವಿ. ಮೂರು ಸಾಲಿನಲ್ಲಿ ಬರೆಯುವಂತ ಒಂದು ಪದ್ಯವನ್ನು ಇವರು ಬರೆದಿರ್ತಾರೆ. ನೋಡಿ ಮಕ್ಕಳೇ, ಸರ್ವಜ್ಞನು ಒಂದು ದೊಡ್ಡ ಜ್ಞಾನಿ. ಅವನು ಎಲ್ಲರಿಗೂ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ತ್ರಿಪದಿಗಳ ಮೂಲಕ ಬುದ್ಧಿವಂತಿಕೆ ಹೇಳಿರುತ್ತಾರೆ. ಸರ್ವಜ್ಞನ ತ್ರಿಪದಿಗಳು ಮೂರು ಸಾಲುಗಳಾದ ನುಡಿಮುತ್ತು. ಅವು ನಮಗೆ ಸನ್ಮಾರ್ಗ ಮಾಡೋದು, ಸತ್ಯ ಹೇಳೋದು, ಬುದ್ಧಿವಂತಿಕೆ ಇಟ್ಟು ಬದುಕೋದು ಎಂದು ತಿಳಿಸಿಕೊಡುತ್ತಾರೆ. ಇವರ ತ್ರಿಪದಿಗಳು ತುಂಬ ಸರಳವಾಗಿರುತ್ತವೆ. ಈ ಪಾಠದಲ್ಲಿ ನಾವು ಕೆಲವು ಸುಂದರ ತ್ರಿಪದಿಗಳನ್ನು ಓದುತ್ತೇವೆ. ಹಾಗಾದರೆ ಈ ಪಾಠ ನಾವು ಅವುಗಳನ್ನು ಅರ್ಥ ಮಾಡಿಕೊಳ್ಳೋಣ. ನೋಡಿ ಮಕ್ಕಳೇ, ಸರ್ವಜ್ಞ ಮೊದಲನೇ ಪದ್ಯ: ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ, ಭಿನ್ನಾಣ ಹೊಕ್ಕು ಸರ್ವಜ್ಞ. ನೋಡಿ, ಯಾರಾದರೂ ಹಸ್ಕೊಂಡಂತ ಮನೆ ಮುಂದೆ ಬಂದಾಗ ನಾವು ಅವರಿಗೆ ಅನ್ನವನ್ನು ಇಟ್ಟು ಅವರಿಗೆ ಉಣಬಡಿಸಬೇಕು. ಇನ್ನು ನನ್ನಿಯನ್ನು ನುಡಿಯುವುದು, ನನ್ನಿ ಅಂದರೆ ಸತ್ಯ, ಸತ್ಯವನ್ನೇ ನುಡಿಯಬೇಕು. ತನ್ನಂತೆ ಪರರ ಬಗೆದೊಡೆ ಕೈಲಾಸ. ನೋಡಿ, ನಾವು ನಮ್ಮನ್ನು ಯಾವ ಥರ ನಾವು ನೋಡ್ಕೊಳ್ತೀವಿ, ನಮ್ಮ ಸಂಸಾರ, ನಮ್ಮ ಕುಟುಂಬ, ನಮ್ಮ ಪರಿವಾರ ಅಂತೇಳಿ, ಅದೇ ರೀತಿಯಾಗಿ ಪರರನ್ನು ಸಹ ನಾವು ನಮ್ಮವ್ರ ಥರ ಅಂತ ಹೇಳಿ ಭಾವಿಸಬೇಕು. ಬಗೆದೊಡೆ ಕೈಲಾಸ, ಭಿನ್ನಾಣ ಹೊಕ್ಕು ಸರ್ವಜ್ಞ. ಯಾವತ್ತೂ ನಾವು ನಾನು ಹಾಗೆ ಮಾಡಿ ಹೀಗೆ ಮಾಡಿದಂತೆ ನಾವು ವೈಯಾರ ಮಾಡಬಾರ್ದು. ನಾವು ಈಗ ಮಾಡದೆ ಆದರೆ ನಮಗೆ ಏನು ಸಿಗುತ್ತಪ್ಪ ಅಂದರೆ ಕೈಲಾಸ ಪ್ರಾಪ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ಮುಂದಿನ ಭಾಗ ಹೇಳೋದಾದ್ರೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಂಗೆ, ಕೊಟ್ಟಿದ್ದು ಕೆಟ್ಟಿದ್ದೆನಬೇಡ ಮುಂದಕ್ಕೆ, ಕಟ್ಟಿಹುದು ಬುತ್ತಿ ಸರ್ವಜ್ಞ. ನೋಡಿ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ನಮ್ಮಲ್ಲಿ ಏನಾದರೂ ಇದ್ದಾಗ, ಯಾರಾದರೂ ಏನಾದರೂ ಕೇಳಿದಾಗ ನಾವು ಅದನ್ನು ಕೊಟ್ಬಿಡ್ಬೇಕು, ಅದು ನಾವು ಬಚ್ಚಿಟ್ಕೋಬಾರ್ದು. ಒಂದು ವೇಳೆ ನಾವು ಬಚ್ಚಿಟ್ಟಿದ್ದೇ ಆಗಿದ್ರೆ ಅದು ಯಾವತ್ತಾದ್ರೂ ಒಂದು ದಿವಸ ಬೇರೆಯವರಿಗೆ ಅದು ಪಾಲಾಗಿ ಹೋಗುತ್ತ ಅಂತ ಹೇಳ್ತಾರೆ. ಕೊಟ್ಟಿದ್ದು ಕೆಟ್ಟಿದ್ದೆನಬೇಡ. ಇನ್ನೊಂದು ಗಾದೆ ಮಾತು ಹೇಳ್ತಾರೆ, ಏನಂತಂದ್ರೆ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ. ಅದು ಮೊದಲೇ ಗಾದೆ ಮಾತಾಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಕೊಟ್ಟಿದ್ದು ಕೆಟ್ಟಿ ತಿನ್ನಬೇಡ ಮುಂದಕ್ಕೆ. ಏನಾದರೂ ನಾವು ಯಾರಿಗಾದ್ರೂ ಏನಾದ್ರು ಕೊಟ್ಟಿವಂದ್ರೆ ಅದನ್ನ ನಾವು ಕೊರಗಬಾರ್ದು. ಯಾಕೆ ಕೊರಗಬಾರ್ದು ಅಂದ್ರೆ, ಅಯ್ಯೋ ನಾ ಕೊಟ್ಬಿಟ್ನಲ್ಲ, ಅಯ್ಯೋ ನಂದು ಹೋಯ್ತಲ್ಲ ಅಂತ ಕೊರಗ್ತಾ ಹೋದಾಗ ಅಲ್ಲಿ ನಮ್ಮ ಮನಸ್ಸಿಗೆ ಕಸಿವಿಸಿ ಆಗುತ್ತಾ. ನಾವು ಯಾವತ್ತೂ ಯಾರಿಗೂ ಕೊಟ್ಟ ಮೇಲೆ ಕೊರಗ್ಲಿಕ್ಕೆ ಹೋಗ್ಬಾರ್ದು. ಯಾಕೆ ಕೊರಗ್ಲಿಕ್ಕೆ ಹೋಗ್ಬಾರ್ದು ಅಂದ್ರೆ, ಅದು ಯಾವತ್ತಾದ್ರೂ ಒಂದು ದಿನ ನಮಗೆ ಏನು ಕೊಡ್ತಾರಂದ್ರೆ ದೇವರು ಯಾರ ಮೂಲಕ ಆದ್ರೂ ನಮಗೆ ಅದನ್ನ ಸಿಗುವಂತೆ ಮಾಡೇ ಮಾಡ್ತಾರೆ. ಹಾಗಾಗಿ ಕಟ್ಟಿಹುದು ಬುತ್ತಿ ಸರ್ವಜ್ಞ, ಯಾವತ್ತಾದ್ರೂ ನಮಗೆ ಸಿಕ್ಕೇ ಸಿಗುತ್ತಾ ಅಂತ ಸರ್ವಜ್ಞರು ಕಟ್ಟಿರುವ ಬುತ್ತಿ ನಿಮ್ಗೆ ಇದ್ದೇ ಇರುತ್ತಾ ಅಂತ ಸರ್ವಜ್ಞರು ಈ ಮಾತನ್ನ ಹೇಳ್ತಾರ. ಇನ್ನು ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿ ಎನಬೇಡ ದೇವನುಲಿ, ದಾತನೇ ಜಾತ ಸರ್ವಜ್ಞ. ನೋಡಿ, ನಮ್ಮ ದೇಶ ಹೆಂಗಿದೆಪ್ಪ ಅಂದ್ರೆ, ನಮ್ಮ ದೇಶ ವೈವಿಧ್ಯಮಯವಾಗಿರುವಂಥ ಒಂದು ಏಕತೆ ಕೂಡಿರುವಂಥ ಒಂದು ದೇಶವಾಗಿದೆ. ಅದರಲ್ಲಿ ಜಾತಿಯಲ್ಲಿ ಜಾತಿಹೀನನ ಮನೆಯ, ಆ ಜಾತಿ ಈ ಜಾತಿ ಯಾವ ಜಾತಿನೂ ಇಲ್ಲ, ಎಲ್ಲರೂ ಒಂದೇ ಜಾತಿ. ನಮ್ಮ ದೇಶದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬರು ಒಂದೇ ಜಾತಿಯಾಗಿರುತ್ತೆ. ಯಾಕಂದ್ರೆ ಮನುಷ್ಯನೇ ಒಂದೇ ಜಾತಿ ಇರೋದು, ಬೇರೆ ಬೇರೆ ಯಾವ ಜಾತಿ ಇಲ್ಲ. ಜಾತಿ ಬೆಳಗುವುದು ಅಂದ್ರೆ, ಜ್ಯೋತಿ ಬೆಳಗುವುದಂದ್ರೆ ಎಲ್ಲರ ಮನೆಯಲ್ಲಿ ಒಂದೇ ರೀತಿ ಜ್ಯೋತಿ ಬೆಳಗುತ್ತೆ, ಬೆಳಕನ್ನು ಬೆಳ್ಕೊಡುತ್ತೆ. ಆ ಮನೇಲಿ ಈ ಮನೇಲಿ ಮೇಲು ಕೀಳು ಅನ್ನುವ ಭಾವನೆ ಯಾರ ಮನೆಯಲ್ಲಿ ಇಲ್ಲ. ಹಾಗಾಗಿ ಎಲ್ಲರ ಮನೆಯಲ್ಲಿ ಒಂದೇ ಥರದ ಬೆಳಕನ್ನು ಅಥವಾ ಜ್ಯೋತಿಯನ್ನು ಬೆಳಗುತ್ತೆ ಅಂತ ಹೇಳ್ತಾರೆ. ಜಾತಿ ವಿಜಾತಿ ಎನ್ನಬೇಡ, ಯಾರಿಗೂ ನಾವು ಜಾತಿ ವಿಜಾತಿ, ನೀನು ಮೇಲ್ಜಾತಿಯವನು ನೀ ಕೀಳ್ ಜಾತಿಯವನು ಅಂತ ನಾವು ಯಾವತ್ತೂ ಭಾವಿಸ್ಬಾರ್ದು. ದೇವನುಲಿ ದಾತನೇ ಜಾತ ಸರ್ವಜ್ಞ. ಯಾರು ದೇವರ ಹತ್ರ ಪರಿಪೂರ್ಣ ಮನಸ್ಸಿನಿಂದ ಬೇಡ್ಕೊಳ್ತಾರೋ ಅವಾಗ ದೇವರು ಅವರಲ್ಲಿ ನೆಲೆಸ್ತಾರ. ಹಾಗೆ ಯಾವ ಜಾತಿ ಅಂತಲೂ ಹೇಳಂಗಿಲ್ಲ, ಯಾಕಂದ್ರೆ ಎಲ್ಲ ಜಾತಿಯಲ್ಲೂ ಅಷ್ಟೇ, ಯಾರು ದೇವರಲ್ಲಿ ಒಳ್ಳೆ ಮನಸ್ಸಿನಿಂದ ಬೇಡ್ಕೊಳ್ತಾರೋ ಆ ಒಂದು ಒಳ್ಳೆ ಮನಸ್ಸಿನಿಂದ ದೇವರು ಅವರಲ್ಲಿ ನೆಲೆಸ್ತಾರ ಅಂತ ಹೇಳ್ತಾರ. ಹಾಗಾದ್ರೆ ಮುಂದಿನ ಭಾಗ ನೋಡೋದಾದ್ರೆ, ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೇ ಆಗಲೇ ಕರೆದು ಕೊಡುವನ ಧರ್ಮ, ಹೊನ್ನಾಗದೆ ಬಿಡದು ಸರ್ವಜ್ಞ. ನೋಡಿ, ಸರ್ವಜ್ಞರು ಎಷ್ಟು ಚೆನ್ನಾಗಿ ಹೇಳ್ತಾರಂದ್ರೆ, ಏನಾದರೂ ದಾನ ಧರ್ಮ ಮಾಡುವಾಗ ನಾವು ಅವ್ರನ್ನ ಕಾಣಿಸ್ಬಾರ್ದು, ಅವ್ರನ್ನ ನಾವು ನಿಲ್ಲಿಸಬಾರ್ದು. ಹಾಗೆ ಬಾ ಹೀಗೆ ಬಾ ಹೋಗ್ ಬಾ ಮುಂದಕ್ಕೆ ಹೋಗು ಈ ಥರ ಯಾವ ರೀತಿಯಲ್ಲಿ ಹೇಳ್ಬಾರ್ದು. ನಾವು ಕೊಡುವುದಾಗಿದ್ದಂದ್ರೆ ಆವಾಗಲೇ ಕೊಟ್ಬಿಡ್ಬೇಕು. ಆವಾಗ ನಮಗೇನಾಗುತ್ತೆ ಅಂದರೆ ಹೊನ್ನಾಗೋದು ಬಿಡದು. ಅಂದರೆ ನಮಗೆ ಆವಾಗಿಂದ ಅವಾಗೇ ಕೊಟ್ಟಾಗ ದೇವ್ರು ನಮಗೆ ಅದರಷ್ಟು ಹತ್ತರಷ್ಟು ನಮ್ಗೆ ಏನು ಕೊಡ್ತಾರೆ ಅಂದರೆ ಹೊನ್ನು, ಹೊನ್ನು ಅಂದರೆ ಚಿನ್ನ, ಬಂಗಾರ, ಆದಷ್ಟು ನಮಗೆ ಚಿನ್ನವನ್ನು ಅಥವಾ ಬಂಗಾರವನ್ನು ಕೊಡ್ತಾರೆ ಅಂತ ಸರ್ವಜ್ಞರು ಈ ಮಾತನ್ನು ಹೇಳ್ತಾರೆ. ನೋಡಿ ಮಕ್ಕಳೇ, ಇಲ್ಲಿವರೆಗೆ ನೀವು ನೋಡ್ತಾ ಇದ್ದೀರಿ. ನಾವು ಇಲ್ಲಿವರೆಗೆ ಏನು ಕಲ್ತೀವಪ್ಪ ಅಂದರೆ, ಈ ಪಾಠದಲ್ಲಿ ಸತ್ಯವನ್ನು ನುಡಿಬೇಕು, ನಮ್ಮಲ್ಲಿರುವುದನ್ನು ಪರರಿಗೆ ಬಚ್ಚಿಡದೆ ಕೊಡಬೇಕು, ಮತ್ತೆ ಆ ಜಾತಿ ಈ ಜಾತಿ ಅನ್ನದೇ ಎಲ್ಲರಿಗೂ ನಾವು ಒಂದೇ ರೀತಿಯಲ್ಲಿ ನಡ್ಕೊಳ್ಬೇಕು. ದಾನ ಧರ್ಮ ಮಾಡುವಾಗ ಹಾಗೆ ಬಾ ಹೀಗೆ ಬಾ ಎನ್ನುವುದನ್ನು ಬಿಟ್ಟು.